ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಮ್ಮ ಮನೆ ಮುಂದೆ ಗಿಡ ಹಾಕಿದ್ನಂತ ಫ್ರೆಶ್ ಆಗಿರೋ ಬದನೆಕಾಯಿ ಇದೆ. ಇದರಿಂದ ನಾನು ಸಿಂಪಲ್ಲಾಗಿ ಒಳ್ಳಲ್ಲಿ ಕುಟ್ಟಿ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ ಬನ್ನಿ. ಚಟ್ನಿ ಮಾಡಿ ತೋರಿಸೋದ್ರಾಗೆ ಇದೊಂದು ಸತೆ ಎರಡು ಸತೆ ತೊಳ್ಕೊಳ್ಳೋಣ. ನೋಡಿ, ನೀಟಾಗಿ ಇದನ್ನು ನೀರಲ್ಲಿ ಹಾಕಿ ನಾವು ವಾಶ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ತೊಳೆದ್ಬಿಟ್ಟು ನಾವು ಹಿಂಗೆ ಸ್ವಲ್ಪ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರಲ್ಲಿ ಹಾಕಿ ನಾವು ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ಇದಕ್ಕೂ ಖಾರ ಉಪ್ಪು ಹಚ್ಚೋಣ. ನೋಡಿ, ತಟ್ಟೆಯಲ್ಲಿ ಈ ಥರ ಎಲ್ಲ ನಾವು ಇಟ್ಕೊಂಡ್ಬಿಟ್ಟು ರೌಂಡಾಗಿ ಜೋಡಿಸ್ಕೊಂಡು ನಾವು ಇದಕ್ಕೆ ಉಪ್ಪು ಖಾರ ಹಚ್ಕೊಳ್ಳೋಣ. ಒಂದು ಸ್ಪೂನು ಚಿಲ್ಲಿ ಪೌಡ್ರು ಹಾಕ್ಕೊಂಬಿಡೋಣ ಫುಲ್. ಇದಕ್ಕೆ ಸ್ವಲ್ಪ ಉಪ್ಪು, ನೋಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ನಾವು ಎಲ್ಲದಕ್ಕೂ ಸ್ವಲ್ಪ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ನಾವು ಹಿಂಗೆ ಹಾಕೊಂಡ್ಬಿಟ್ಟು ಎಲ್ಲದಕ್ಕೂ ನೀಟಾಗಿ ಈ ಥರ ನಾವು ಹಚ್ಕೊಳ್ಳೋಣ. ಹಚ್ಕೊಂಡ್ಬಿಟ್ಟು ಇದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾವು ಇದನ್ನು ಬೇಯಿಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಚಟ್ನಿ ಆಗುತ್ತೆ. ಇದು ಬದನೆಕಾಯಿ ಚಟ್ನಿ ಅಂದರೆ ಸೂಪರಾಗಿರುತ್ತೆ. ಇದರಲ್ಲೇ ಮೂರ್ನಾಲ್ಕು ಥರ ಚಟ್ನಿಗಳು ನಾನು ಹೋದ ವಿಡಿಯೋದಲ್ಲಿ ಇನ್ನೊಂದು ಥರ ಹಾಕಿದ್ದೀನಿ ಸುಟ್ಟುಬಿಟ್ಟು. ಇದೇನಿಲ್ಲ, ಫ್ರೈ ಪ್ಯಾನಲ್ಲಿ ಹಾಕ್ಬಿಟ್ಟು ಒಂಚೂರು ಎಣ್ಣೆ ಹಾಕಿ ಇದನ್ನು ಬಿಸಿ ಮಾಡ್ಕೊಂಬಿಟ್ಟು ನಾವು ನೀಟಾಗಿ ಹಿಂಗೆ ಎಲ್ಲದಕ್ಕೂ ಖಾರ ಉಪ್ಪು ಹಚ್ಚಿ ನಾವು ಇದನ್ನು ಬಿಸಿ ಮಾಡ್ಕೊಂಡು ಬರೀ ಒಳ್ಳಲ್ಲಿ ಕುಟ್ಟು ತಿಂದು ನೋಡಿ ಸೂಪರಾಗಿರುತ್ತೆ. ಇವಾಗ ನಾವು ಫ್ರೈ ಪ್ಯಾನಲ್ಲಿ ಹಾಕ ಒಂದು ನೋಡಿ, ಒಂದು ಫ್ರೈ ಪ್ಯಾನ್ ಇಟ್ಕೋಬೇಕು. ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಬದನೆಕಾಯಿ ಸ್ವಲ್ಪ ನಾವು ಬಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಇವಾಗ ನಾವು ಖಾರ ಉಪ್ಪು ಹಚ್ಕೊಂಡಿದ್ದೀವಲ್ವ, ಅದನ್ನು ಇದರಲ್ಲಿ ಒಂದೊಂದಾಗಿ ಇಡೋಣ. ನೋಡಿ, ಈ ಥರ ನಾವೆಲ್ಲ ಇಟ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಥರ ಬದನೆಕಾಯಿ ಅರ್ಜೆಂಟಿಗೆ ಸಾಂಬಾರಿಲ್ಲ, ಇದೇನು ಒಗ್ಗರಣೆ ಬೇಡ, ಏನೂ ಬೇಡ, ಇದೇ ಥರ ಸ್ವಲ್ಪ ಒಂದು ಈರುಳ್ಳಿ ಹಾಕ್ಬಿಟ್ಟು ಹಿಂಗೆ ಹಚ್ಕೊಂಡು ನೀವು ಮಾಡೋದ್ರಿಂದ ಸೂಪರಾಗಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಬೇಯಕ್ಕೆ ಬಿಡೋಣ. ಇದು ಒಂದೇ ಒಂದು ನಿಮಿಷ ನಾವು ಮುಚ್ಚಳ ಮುಚ್ಚೋಣ. ನೋಡಿ, ಇವಾಗ ಒಂದೊಂದಾಗಿ ಒಂದು ಸತಿ ನಾವು ಈ ಥರ ತಿರುವಾಕೋಣ. ಒಂದು ಸತಿ ಹಿಂಗೆ ತಿರುವಾಕ್ಬಿಟ್ರೆ ಇನ್ನೊಂದು ಟ್ರಿಪ್ಪು ಬೇಯುತ್ತೆ. ಇದು ಸ್ವಲ್ಪ ಭಾಳ ಜಾಸ್ತಿ ಹೊತ್ತು ಬೇಯಕ್ಕೆ ಬಿಡಬಾರ್ದು, ಒಂದೆರಡು ನಿಮಿಷ ಆದರೆ ಸಾಕು, ಸೂಪರಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗ ಇದನ್ನ ಇನ್ನೊಂದು ಟ್ರಿಪ್ ನಾನು ತಿರುವಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಅದಕ್ಕೆ ಏನು ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ಬೆಳ್ಳುಳ್ಳಿ ಇದರಲ್ಲಿ ಹಾಕ್ಬಿಟ್ರೆ ಇದರಲ್ಲೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅದು ಸ್ವಲ್ಪ ಇನ್ನೊಂದು ನಿಮಿಷ ಟ್ರಿಪ್ಪು ಬದಲಾಯಿಸಿದ್ದೀನಲ್ವ, ಅದಕ್ಕೆ ಇನ್ನೊಂದು ನಿಮಿಷ ಬಿಡೋಣ. ಇದು ಬದನೆಕಾಯಿ ಬೇಯಿದ್ರಾಗೆ ಅದ್ರ ಚಟ್ನಿಗೆ ಏನು ಬೇಕಂತ ನೋಡ್ಕೊಳ್ಳೋಣ. ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ನಾಲ್ಕು ಕೆಂಪು ಮೆಣಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ. ಖಾರ ಕಮ್ಮಿ ತಿನ್ನೋರಿದ್ರೆ ಮೆಣಸಿನ್ಕಾಯಿ ಹಾಕೊಳಕ್ಕೆ ಹೋಗಬೇಡಿ, ಹಸಿಮೆಣ್ಸಿನ್ಕಾಯಿ. ಖಾರ ಜಾಸ್ತಿ ಬೇಕಾದವರು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹೇಗೆ ಮಾಡೋದಂತೆ ನಾನು ಬದನೆಕಾಯಿ ತೆಗೆದ್ಬಿಟ್ಟು ಇದು ಸ್ವಲ್ಪ ಹುರಿದು ತೋರಿಸ್ತೀನಿ ನೋಡಿ. ಇವಾಗ ಇದು ರೆಡಿಯಾಗಿದೆ. ಇವಾಗ ರೆಡಿಯಾಗಿದೆ ಇದು. ಇದಕ್ಕೆ ಏನು ಮಸಾಲೆ ಬೇಕಂತ ನಾವು ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಒಂದೆರಡು ಸ್ಪೂನು ಇನ್ನೊಂದು ಬಾಣಲೆಯಲ್ಲಿ ನಾವು ಅದನ್ನು ಹುರ್ಕೊಳ್ಳೋಣ. ನಾಲ್ಕು ಕೆಂಪು ಮೆಣಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ. ಇವಾಗ ಜೀರಿಗೆ, ಸ್ವಲ್ಪ ಈರುಳ್ಳಿ, ಕರಿಬೇವು ಹಾಕ್ಬಿಟ್ಟು ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಕಲ್ಲಲ್ಲಿ ಕುಟ್ಟಿ ಚಟ್ನಿ ಮಾಡೋದ್ರಿಂದ ಸೂಪರಾಗಿರುತ್ತೆ. ಸ್ವಲ್ಪ ಮಾಡ್ಕೋಬೇಕು, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಅರ್ಧಂಬರ್ಧ. ಹುರಿದಿರೋದು ಮೆಣಸಿನ್ಕಾಯಿ, ಈ ಥರ ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆಲಿ ಹುರಿದಿರೋದು. ಇದನ್ನು ಸ್ವಲ್ಪ ನಾವು ತರ್ತರಿಯಾಗಿ ರುಬ್ಕೊಳ್ಳೋಣ. ಸ್ವಲ್ಪ ಕುಟಾಣಿಯಲ್ಲಿ ಕುಟ್ಟಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾವು ಕುಟ್ಕೊಂಡ್ಬಿಟ್ಟು ನೀಟಾಗಿ ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ತಿಂದರೆ ನೋಡ್ರಿ ಇದ್ರ ರುಚಿ ಹೇಗಿರುತ್ತಂತ. ಬದ್ನೆಕಾಯಿ ಗೊಜ್ಜೆ ಅನ್ಸಲ್ಲ, ಒಂದು ಎರಡೇ ನಿಮಿಷ ಸಾಕು ಇದು. ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಈ ಥರ ಕುಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೀವು ಚಪಾತಿಗಾದ್ರೂ ತಿನ್ಬೋದು, ಅನ್ನಕ್ಕಾದ್ರೂ ಹಚ್ಕೊಂಡು ತಿನ್ಬೋದು. ನೋಡಿ, ಕುಟ್ಟಿರೋದು ರೆಡಿ ಆಯ್ತಿದು. ಇವಾಗ ನಾನು ಒಂದು ಪಾ ಇದು ಬದನೆಕಾಯಿ ಎಲ್ಲ ನಾನು ಫ್ರೈ ಮಾಡ್ಕೊಂಡಿದ್ನಲ್ವ, ಅದೇ ಇದಕ್ಕೇನೆ ನಾನು ಇದಕ್ಕೆ ತೆಗಿತಾ ಇದ್ದೀನಿ. ನೋಡಿ, ಇವಾಗ ನಾನು ಮೆಣಸಿನ್ಕಾಯಿ ಎಲ್ಲ ಕುಟ್ಟಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಬಿಸಿ ಮಾಡಿದ್ದೀವಲ್ವ, ಬೇಕಾದ್ರೆ ನೀವು ಹಸಿದು ಹಾಕೋಬೋದು, ಹಸಿದು ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಈ ಥರ ನಾವು ಕೈಯಿಂದ ಹಿಂಗೆ ಕಿವುಚ್ಬಿಟ್ಟು ನೋಡಿ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನೋಡಿ, ಬದನೆಕಾಯಿನೂ ಇದೇ ಥರ ನಾವು ಕಿವುಚ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂತೆ. ಇದು ಮಿಕ್ಸಿಗೆಲ್ಲ ಹಾಕೋಕೆ ಹೋಗಬೇಡಿ, ಅಷ್ಟು ಟೇಸ್ಟ್ ಬರಲ್ಲ. ಇದೇ ಥರ ಕೈಯಿಂದ ನಾವು ಎಲ್ಲನೂ ಬದನೆಕಾಯಿ ಕಿವುಚ್ಕೊಂಬಿಟ್ಟು ನಾವು ನೀಟಾಗಿ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿಂದು ನೋಡಿ ನೀವು ಹೆಂಗೆ ಸಖತ್ತಾಗಿರುತ್ತೆ ಅಂತ. ಸೂಪರಾಗಿರುತ್ತೆ ಈ ಬದನೆಕಾಯಿ ಚಟ್ನಿ. ನೋಡಿ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿ ಕೈಯಲ್ಲಿ ಮ್ಯಾಶ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ತುಂಬ ಚೆನ್ನಾಗಿರುತ್ತೆ. ಇದು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಹಚ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಬೆಳ್ಳುಳ್ಳಿಯಿಂದನೂ ಎಲ್ಲ ಎಷ್ಟು ಚೆನ್ನಾಗಿ ಮ್ಯಾಶ್ ಆಗಿದೆ ನೀವೇ ನೋಡಿ. ನೋಡಿ, ಇವಾಗ ಇದು ರೆಡಿ ಆಯಿತು. ಈ ಥರ ಒಂದು ಬದನೆಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.